ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಕ್ಷೇತ್ರದಲ್ಲಿ ಇಲ್ಲಿ ಯಥೇಚ್ಛವಾಗಿ ಮರಳಿನ ದಂಧೆ ಮತ್ತು ಕಬ್ಬಿಣದ ದಂಧೆ ಎಲ್ಲ ನಡೀತದೆ. ಈ ಮರಳು ದಂಧೆ ಮಾತಸಳ್ಳಿ ಅಂತ ಮಾಚೇನಹಳ್ಳಿ, ಆಮೇಲೆ ವೆಂಕಟಾಪುರ, ಉರ್ತಾಳು, ಇಲ್ಲೆಲ್ಲ 10 ಎಕರೆ ಅಂತ ಲೀಸಿಗೆ ತಗೊಂಬೋದು. ಮತ್ತು ಬೇರೆ ಕಡೆಯಿಂದ ಬೇರೆ ಜಮೀನುಗಳಿಂದ ಅಲ್ಲಿಗೆ ರಾತ್ರಿ ಎಲ್ಲ ಡಂಪ್ ಮಾಡ್ಕೊಬೋದು.
ಸರ್, ಹಾಂ, ಪ್ರೆಸ್ ಮೀಟ್ನಾಗ ಇದ್ದೀನಿ ಸರ್, ಮುಗಿಸ್ಕೊಂಡು ಕಾಲ್ ಮಾಡ್ತೀನಿ. ಹಾಂ.
ಆಮೇಲೆ ಒಂದು ಲೋಡ್ ಕಳಿಸೋದು, ಅದ್ರ ಜೊತೆಗೆ ಒಂದು ಪರ್ಮಿಟ್ಟು, ಅದ್ರ ಜೊತೆಗೆ 10 ಲೋಡ್ಗಳನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ. ಇದೆಲ್ಲ ಯಾರ್ದು ಮಾಡ್ತಕ್ಕಂಥ ಕೆಲಸ? ಗೋಪಾಲಕೃಷ್ಣ ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಕ್ಕಂಥದ್ದು. ಅದಕ್ಕೆ ಎಲ್ಲರನ್ನು ನೇಮಕ ಮಾಡ್ಕೊಂಡಿದ್ದಾನೆ. ಬಳ್ಳಾರಿಯಿಂದ ಒಬ್ಬನ ತಂದಿದ್ದಾರೆ. ತಂದುಬಿಟ್ಟು ಅದ್ಯಾವುದೋ ಒಂದು ಜಮೀನು ಕೊಡಿಸಿ ಆ ಜಮೀನಿನಲ್ಲಿ ಮರಳೆಲ್ಲ ಆಂಧ್ರಕ್ಕೆ ಮತ್ತು ಚಿತ್ರದುರ್ಗ ಬೇರೆ ಬೇರೆ ಕಡೆಗಳಿಗೆಲ್ಲ ಸಾಗಿಸ್ತಕ್ಕಂಥ ಕೆಲಸವನ್ನು ಈತನ ಸಹಕಾರದಿಂದ ನಡೀತದೆ. ಯಾಕಂದರೆ ಈತ ಸಾಚ ಆಗಿದ್ದರೆ ಕೂಡ್ಲಿಗಿ ತಾಲೂಕಿನಲ್ಲಿ ನೂರಾರು ಕೋಟಿಯನ್ನು ಲಪಟಾಯಿಸಿ ಬಂದಿರತಕ್ಕಂಥ, ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನೇ ಇಲ್ಲಿಗೆ ತಂದಿದ್ದಾರೆ. ಒಂದು ತಹಸೀಲ್ದಾರ್ ಇದ್ದಾನಲ್ಲ, ಭಾರಿ ಸುಮಾರು ತಹಸೀಲ್ದಾರ್. ನಾನು ಕೇಳ್ತೀನಿ, ಏನಪ್ಪ ಮರಳು ದಂಧೆ ಆಗ್ತದಂತೆ, ಹೋಗಿ ಹಿಡಿಯೋಕ್ಕಾಗೋದಿಲ್ಲ, ನೀವೇನು ಮಾಡ್ತೀರಿ ಅಂದರೆ, ಅದೇ ಇವರು ದೊಡ್ಡ ಎಲ್ಲೆಲ್ಲ ಏನು ಮಾಡೋದಿಲ್ಲ, ಇವನು ದೊಡ್ಡ ಫ್ರಾಡ್, ಸರಿ ಇಲ್ಲ ಇವನು ನಮ್ಮ ತಾಲೂಕಿಗೆ, ಇವನು ಬಿಟ್ಟಿಲ್ಲ. ಯಾವ ರೀತಿ ದುಡ್ಡು ಹೊಡಿಬೇಕನ್ನೋದು ಅವನ ಮಾರ್ಗದರ್ಶನ. ಅಲ್ಲಪ್ಪ, ಬಡವರು ಹೊಟ್ಟೆ ಪಾಡಿಗೆ ದುಡ್ಕೊಂಡು ತಿನ್ನೋರ ಮೇಲೆ ಅಂತಾನೆ. ಆಮೇಲೆ ಸುತ್ತ ಹಳ್ಳಿಗಳಲ್ಲಿರ್ತಕ್ಕಂಥ ಜಮೀನುಗಳಲ್ಲಿ ಇರ್ತಕ್ಕಂಥ ಮಣ್ಣನ್ನು ತೆಗೆದರೆ ಬಡವರ ರೈತರಿಗೆ ಎಲ್ಲಿ ಅಂತರ್ಜಲ ಮೇಲೆ ಬರುತ್ತೆ? ಅಂತರ್ಜಲ ಹೋಗುತ್ತೆ. 25-30 ಅಡಿಯವರೆಗೂ ತೆಗೆದಾರೆ. 25-30 ಅಡಿವರೆಗೂ ಮರಳನ್ನು ತೆಗೆದುಬಿಟ್ಟು ಬೇರೆ ಬೇರೆ ಆಂಧ್ರ ಮತ್ತು ಚಿತ್ರದುರ್ಗ ಹೋಗ್ತತೆ. ಇವರು ಪೊಲೀಸ್ನವ್ರು ಏನು ಮಾಡ್ತಾರೆ? ಯಾವನೋ ಅವ್ರು ನಡೆಯೋದು MLA Gopalakrishna ಅಂತ ಬಿಟ್ಬಿಡು, ಗೋಪಾಲಕೃಷ್ಣ ಹೆಸರು ಹೇಳಿ ಬಿಟ್ಬಿಡು. ಅಂದರೆ ಇವ್ರ ನೌಕರರೆಲ್ಲ ಗೋಪಾಲಕೃಷ್ಣ ಏನು ಅಪಾಯಿಂಟ್ ಕೊಡ್ಸಿರೋನು, ಅವನು ಹೇಳ್ದಂಗೆ ಕೇಳ್ಬೇಕಾ? ಮತ್ತು ಸರ್ಕಾರ ಇವ್ರನ್ನ ಅಧಿಕಾರಿಗಳಂತ ಯಾಕೆ ನೇಮಕ ಮಾಡಿದ್ದಾರೆ? ಅವ್ರ ಕರ್ತವ್ಯ ಏನು? ಅವ್ರ ಕರ್ತವ್ಯ ಮಾಡಬೇಕಲ್ಲ, ಕರ್ತವ್ಯ ಮಾಡೋಕ್ಕೆ ಬಿಡೋದಿಲ್ಲ ಈತ.
ಕರ್ತವ್ಯ ಅವ್ರು ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಪೊಲೀಸ್ನವ್ರನ್ನೆಲ್ಲ ನಾನು ಹೇಳ್ದಂಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಹೀಲ್ಡ್ ಮಾಡಿಬಿಟ್ಟು ಹೋಲ್ಡ್ ಮಾಡಿಬಿಟ್ಟು. ಎಲ್ಲ 5 ವರ್ಷ MLA ಆಗಿದ್ದು ಎಲ್ಲ ತಗೊಂಡಿದ್ದೆ, ನನಗೆ ಹೇಳು ನಂದು ಯಾವ್ದಾನ ಒಂದು. ಇಲ್ಲಪ್ಪ ನೀನೇನು ಸಾಧ್ಯ ಇಲ್ಲ, ನೀನು ಹೊಡೆದಿ ಅಂತ ಹೇಳು, ತೋರಿಸು. ಈ ಸರ್ಕಾರ ಅನ್ನಭಾಗ್ಯ ಅಂತ ಮಾಡಿಬಿಟ್ಟು ಅಕ್ಕಿನೂ ಕೊಡೋಂಗಿಲ್ಲ, ಮತ್ತು 2000 ಕೊಡ್ತಿದ್ದಾರಲ್ಲಪ್ಪ, ಅದನ್ನು ಕೊಡೋಂಗಿಲ್ಲಲ್ರಿ. ಏನು ಮಾಡ್ತೀಯ ನೀನು? ಆಮೇಲೆ ನೀರಾವರಿ ಕೆರೆಗಳು ನೀರು ತುಂಬಿಸಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಿದ್ವಿ, ಅಪ್ರೂವ್ ಮಾಡಿಸಿದ್ದೀನಿ ನಾನು ಹೋರಾಟ ಮಾಡಿ. ಮತ್ತು ನೀನು ಯಾಕೆ ಮಾಡಲಿಲ್ಲ? ಹಿಂದಿನ MLAನೂ ಮಾಡಲಿಲ್ಲ, ನೀನೂ ಮಾಡಲಿಲ್ಲ. ಕೆರೆಗಳು ನೀರು ತುಂಬಿಸ್ರಪ್ಪ ಅಂದರೆ ಬಡ್ಜೆಟ್ನಲ್ಲಿ ಇಟ್ಟರೆ ದುಡ್ಡು ಬರೋದು, ಅದೂ ಗೊತ್ತಿಲ್ಲ ನಿನಗೆ. ಸೆಷನ್ಗೂ ಹೋಗೋದಿಲ್ಲ, ಅಲ್ಲಿ ಯಾತದ್ದು ಕೇಳೋದಿಲ್ಲ ನೀನು. ಸೆಷನ್ಗೆ ಹೋಗಿ ಕೇಳಿದ್ರಲ್ಲ ಅಲ್ಲಿ ಏನನ್ನ ಹೌದಪ್ಪ ಮೊಳಕಾಲ್ಮೂರು ಕ್ಷೇತ್ರ ಹಿಂಗೈತೆ, ನಾವು ಏನಾದರೂ ಸಹಾಯ ಮಾಡಬೇಕು ಅನ್ನೋದು ಅವ್ರ ಮನಸ್ಸಿಗೆ ಬರ್ತಕ್ಕಂಥ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಾಗಲಿ. ಪಾಪ ನೀನು ಅವ್ರಿಗೆಲ್ಲರಿಗಿಂತ ದೊಡ್ಡ, ನೀನು ಯಾಕೆ ಹೋಗ್ತೀಯ? ಒಂದು ಕೇಸ್ ಮಾಡಿಸಿ ನೋಡ್ತೀನಿ, ನಮ್ಮ BJP ಕಾರ್ಯಕರ್ತರಾಗಲಿ ಯಾರೇ ಕಾರ್ಯಕರ್ತರಾಗಿರಲಿ, ಯಾವೇ ಕಾರ್ಯಕರ್ತರ ಮೇಲೆ ಕೇಸ್ ಮಾಡಿಸಿ. ತಪ್ಪು ಮಾಡಿದರೆ ಪೊಲೀಸ್ನವ್ರು ಇರ್ತಾರೆ, ಅವ್ರು ಏನೋ ತಪ್ಪು ನೆಪು ವಿಚಾರ ಮಾಡ್ತಾರೆ. ಅವರಿಗೆಲ್ಲ ನೀನು ಧಮಕಿ ಹಾಕ್ಬಿಡ್ತೀಯಲ್ಲ, ಆ ಕೇಸ್ ಹಿಂಗೆ ಮಾಡಬೇಕು ಹಿಂಗೆ ಬಿಡ್ಬೇಕಂತ. ಈ ಪ್ರವೃತ್ತಿಯನ್ನು ಮೊದಲು ಬದಲಾವಣೆ ಮಾಡ್ಕೆ ನೀನು. ವರ್ಕ್ ಮಾಡ್ತಿದ್ದೀರಲ್ರಿ, ಅವ್ರು 4% ಕೊಟ್ಟಿದ್ದಾರೆ, 75% ಭಾಗ ಮುಸ್ಲಿಮ್ಸು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಬೇರೆ ಜಿಲ್ಲೆಗಳಿಂದ ಬೇರೆ ಕಡೆಯಿಂದ ಎಲ್ಲ ಬಂದು ಕೆಲಸ ಮಾಡ್ತಿದ್ದಾರೆ. ಯಾಕೆ ಇಲ್ಲಿ ಯಾರು ಕಾಂಟ್ರಾಕ್ಟ್ದಾರ ಯಾರು ಇಲ್ವಾ? SC ST ಇವ್ರು ಯಾರು ಇಲ್ಲ? ಅವರೇ ನಿನಗೆ ಪಾಪ ಇರೋದು, ಬೇರೆ ಯಾರು ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ನೀವು ಎಚ್ಚೆತ್ಕೊಂಡು ನಿಮ್ಮ ಕೆಲಸ ಮಾಡಿದರೆ ಹಂಗೆ ಮಾಡ್ತಾ ಇದ್ದರೆ ನಾನೇ ನಮ್ಮ ಕಾರ್ಯಕರ್ತರನ್ನ ಕರೆಸಿಬಿಟ್ಟು ನಿಮ್ಮ ಆಫೀಸಿನ ಮುಂದೆ ಧರಣಿ ಮಾಡ್ತೀನಿ. ತಾಲೂಕು ಆಫೀಸ್ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಮತ್ತೊಂದು ಯಾವುದೇ ಇರ್ಬೋದು, ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇದೀಗಾದರೂ ನೀವು ಎಚ್ಚೆತ್ಕೊಂಡು ಇದನ್ನೆಲ್ಲ ಬಂದ್ ಮಾಡಿದರೆ ಹಂಗೆ, ಇಲ್ಲ ಅಂದರೆ ಮರಳಿನ ಕಳ್ಳ ನೀನೇ, ಕಬ್ಬಿಣದ ಕಳ್ಳ ನೀನೇ. ಬೇರೆಯವ್ರನ್ನ ಯಾಕೆ ಹೆಸರು ತೋರಿಸ್ತೀಯ ನೀನು? ಬೇರೆಯವ್ರನ್ನ ಯಾಕೆ ಹೆಸರು ತೋರಿಸ್ತೀಯ? ತೋರ್ಸೋಂಥ ಅವಶ್ಯಕತೆ ಏನು ಬೇಕೇ ಇಲ್ಲಲ್ಲ. ಒಂದು ಬೆದರಿಕೆಯನ್ನು ಹಾಕ್ತಕ್ಕಂಥ ಕೆಲಸ ಇವ್ರು ಮಾಡ್ತಾರೆ. ಆಮೇಲೆ ಕಬ್ಬಿಣ ಕಳ್ಳತನ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟಾರೆ ಯಾರು? ನಾನೇ ಮೇಲೆ ಅದೇ ಕೊಟ್ಟಿದ್ದ, ಕೊಟ್ಟಿರೋ ನೀನು. ಇಡೀ ಎಲ್ಲಿ KB ಸರ್ಕಲಿಂದ ಪಟ್ಟಣ ಪಂಚಾಯತಿವರೆಗೂ ಸಾಲಿಗೆ ಹಾಕ್ಸ್ಕೊಂಡಲ್ಲಪ್ಪ ನಿನ್ನ ಫೋಟೋ.
ನಿಮ್ಮ ಅಧ್ಯಕ್ಷರು ಯಾರ್ಯಾರು ಇದಾರಲ್ಲ, ಆ ಟೀಮೆಲ್ಲ ಸಾಲಿಗೆ ಹಾಕ್ಸ್ಕೊಂಡೆ. ಪ್ರತಿ ಫಂಕ್ಷನ್ಗೂ 50,000 ಲಕ್ಷ ಖರ್ಚು ಮಾಡ್ತಿದ್ನಲ್ಲ, ಏನಪ್ಪ ನಿನಗೆ ಎಲ್ಲಿಂದ ಬಂತಿ ದುಡ್ಡು? ಯಾರು ಕೊಟ್ಟರೆ ಯಾರು ನಿನಗೆ? ಸಾಮಾನ್ಯ ಒಂದು ಟೀ ಮಾರ್ಕೊಂಡಿರೋನು ಇಷ್ಟೆಲ್ಲ ಖರ್ಚು ಮಾಡ್ತಾನೆ ಅಂತ ಕೇಳಕ್ಕೆ ಬರಲಿಲ್ಲ ಅಂದರೆ ಹಾಕ್ಸ್ಬೇಕಾದ್ರೆ ಚೆನ್ನಾಗಿತ್ತು ನಿನಗೆ. ಈಗ ತಮ್ಮಣ್ಣ ಬೇಕಿಲ್ಲ, ಅವನು ಯಾರೋ ನನಗೆ ಗೊತ್ತಿಲ್ಲ. ಏ ನೋಡ್ರಿ, ತಮ್ಮಣ್ಣ ಯಾರೋ ನನಗೆ ಗೊತ್ತಿಲ್ಲ. ಮತ್ತೆ ಮನೆ ಓಪನಿಂಗ್ ಸೆರೆಮನಿಗೆ ಹೋಗಿದ್ದಾನೆ, ತಮ್ಮಣ್ಣ ಯಾರೋ ನನಗೆ ಗೊತ್ತಿಲ್ಲ. ದುಡ್ಡು ಹೊಡ್ಕೊಂಬಂದ್ರೆ ದುಡ್ಡು ಹಾಕ್ತೆ, ದುಡ್ಡಿಗೆ ಮರಳಾದರು ಜನ ಹಂಗಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ ನಿಮ್ಮ ಜನ್ಮಕ್ಕೆ. ಮರಳು ದಂಧೆ ಮಾಡ್ಸೋನು ನೀನೇ, ಕಬ್ಬಿಣ ಕಳ್ತನ ಮಾಡ್ಸೋನು ನೀನೇ, ಕಬ್ಬಿಣ ಕಳ್ತನ ಮಾಡ್ಸೋನು ನೀನೇ, ಎಲ್ಲ ನೀನೇ. ಆಮೇಲೆ ಹಿಂದೆ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಗೊಡ್ರ ಹುಡುಗನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಹಾಕ್ಸಿದ್ದೆ ನೀನು. ನೀನೇನು ಸಾಮಾನ್ಯ ಪುರುಷ ಅಲ್ಲ. ಅದನ್ನು ನಾನೇ ಅವಾಯ್ಡ್ ಮಾಡಿ ಅವನು ಬೇಲ್ ಕೊಡಿಸಿ ಅವನಿಗೆ ಕೊಡಿಸಿದೆ. ಮತ್ತು ಈಗ ತಮ್ಮಣ್ಣನ ಒಳಗೆ ಕಳಿಸಿದ್ಯಾ? ಅವ್ರ ಓಟ್ಗಳು ಬೇಕು ನಿನ್ಗೆ ಗೊಲ್ಲರವ್ರು. ಮತ್ತೆ ಅವ್ರು ಮಾತು ಕೇಳ್ತಿದ್ರೆ ಅವ್ರು ಜೈಲಿಗೆ ಕಳ್ಸಕ್ಕಂಥ ಕೆಲಸ ಮಾಡ್ಬೇಕನ್ನೋದೇ ನಿನ್ನ ಉದ್ದೇಶ ಬಿಟ್ಟರೆ ಬೇರೆ ಏನೈತೆ ನಿಂದು? ಅದಕ್ಕೆ ನಾ ಇಲ್ಲಿ MLA ಆಗಿ ಬಂದಿರೋದು. ಇದೇನು ಭಾಳ ದಿವಸ ನಡೆಯೋದಿಲ್ಲ. ಜನ ತೀರ್ಮಾನ ಮಾಡ್ತಾರೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಈಗಾಗಲೇ 4% ಮುಸ್ಲಿಮರಿಗೆ ಕೊಟ್ಟಿದ್ದಾರಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.